ಅಕ್ಕಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಅದರಿಂದ ಏನು ಉಪಯೋಗ ಇಲ್ಲ. ಇದಕ್ಕಾಗಿ ಕವಿ ಒಂದು ನಾಟಕ ಬರ್ದ, ಏನಂತ, ಹೆಂಡ್ತಿ ಟೂರ್ಗೆ ಗಂಡ ಬಾರ್ಗೆ ಅಂತ. ಎಕರೆಗೆ ಐವತ್ತು ಸಾವಿರ ಕೊಟ್ಟಾರ ಅವರು. ಈಗ ಐವತ್ತು ಸಾವಿರ ದುಡ್ಬೇಕಾದ್ರೆ ಹೆಂಡ್ರ ಮಕ್ಕಳನ್ನ ಇಲ್ಲಿ ಬಿಟ್ಟು ಉಡುಪಿ ಮಂಗಳೂರು ದುಡಿಬೇಕು. ಒಂದು ದಿವ್ಸಕ್ಕೆ ಐನೂರು ಆರುನೂರು ಕೊಡ್ತಾರಲ್ಲೇ. ಮುಕ್ಕಳನ್ನ ರಾಡಿ ತೆಗಿತಾರೆ ರಾಡಿನ. ಆಧಾರ್ ಕಾರ್ಡ್ ಬಸ್ ಹತ್ತಕ್ಕೆ ಫ್ರೀ ಮಾಡಬೇಡ, ನೀ ಮಾಡೋದ ಗೌರ್ಮೆಂಟಿಗೆ ಲಾಸ್ ಐತಿ. ಡ್ರೈವರ್ ಪಗಾರ ಎಲ್ಲಿ ಕೊಡ್ತಿ, ಕಂಡಕ್ಟರ್ ಪಗಾರ ಎಲ್ಲಿ ಕೊಡ್ತಿ, ಇಂಜನ್ ಸೌಕರ್ಯ ಎಲ್ಲಿ ಕೊಡ್ತಿ, ಟೈರ್ ಎಲ್ಲಿ ಹಾಕ್ತಿ, ಡೀಸೆಲ್ ಎಲ್ಲಿ ಹಾಕ್ತಿ? ಇಷ್ಟಾಗಿ ರೈತರ ಸಾಲ ಮನ್ನಾ ಯಾವ ಮಾಡ್ತೀಯಪ್ಪ ಸಿದ್ದಪ್ಪ? ನೀರು ಎಲ್ಲೈತಿ? ಇಷ್ಟು ದಿವಸ ನಿನ್ನ ಹೆಸರು ಕರ ಮಾಡ್ಕೊಂಡಿಲ್ಲ ಸಿದ್ದರಾಮಯ್ಯನವರ. ಈಗ ಇನ್ನೂ ಒಂದು ಟಾಪ್ನಾಗ ಇದ್ದೀದಿ. ದಯವಿಟ್ಟು ರೈತರಿಗೆ ಎಲ್ಲಿ ನೀರಾವರಿ ಇಲ್ಲ, ಅದು ನೀರಾವರಿ ಮಾಡಕ್ಕೆ ಕಲಿಯಪ್ಪ ಪುಣ್ಯಾತ್ಮ.
ಯೋಜನೆಗೆ ಅಷ್ಟ, ಕಾಗದ ಪತ್ರದೊಳಗೆ ಅಷ್ಟ, ಪೇಪರ್ನಾಗ ಟಿ ವಿ ಒಳಗೆ ಅಷ್ಟಾವು. ರೈತರಿಗೆ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅವು. ಅವ್ರು ಅವ್ರು ಮಾಡುವಂಥವು ರೈತರ ಸಮಸ್ಯೆ ಅಲ್ಲ ಅವು.
ಗೌರ್ಮೆಂಟ್ ಕೊಡ್ತೀವಿ ರೊಕ್ಕನ, ನೀರು ಕೊಡು ಸಂಪೂರ್ಣ ಕರ್ನಾಟಕಕ್ಕೆ. ಹಸಿವು ಮುಕ್ತ ಕರ್ನಾಟಕ ಮಾಡ್ದಲ್ಲ ಹಂಗತೆ ನೀರು ಮುಕ್ತ ಕರ್ನಾಟಕ ಮಾಡು. Congress ಗೌರ್ಮೆಂಟ್, ಸಿದ್ದರಾಮಯ್ಯನವ್ರ ಗೌರ್ಮೆಂಟು ಹೆಣ್ಮಕ್ಳಿಗೆ ಬಸ್ ಪಾಸ್ ಮಾಡ್ತೀವಿ, ಹಾಂ ಅಕ್ಕಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಅದರಿಂದ ಏನು ಉಪಯೋಗ ಇಲ್ಲ. ಇದಕ್ಕಾಗಿ ಕವಿ ಒಂದು ನಾಟಕ ಬರ್ದ, ಏನಂತ, ಹೆಂಡ್ತಿ ಟೂರ್ಗೆ ಗಂಡ ಬಾರ್ಗೆ ಅಂತ. ಆಕೆ ಏನಂತ ಗೊತ್ತೇನು? ಆಧಾರ್ ಕಾರ್ಡ್ ಇರುತ್ತ, ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ನಾ ಟೂರ್ಗೆ ಹೊಂಟೆ, ಅವು ಊಟ ಇಲ್ಲ ಮನ್ಯಾಗ. ಅವ ಮಾನಸಿಕ ಮಾನಸಿಕ ಇದ್ದಷ್ಟು ರೊಕ್ಕ ತೊಗೊಂಡು ಬಾರ್ಗೆ ಹೋಗಿ ಎಣ್ಣೆ ಹೊಡೆದು ಅಲ್ಲೇ ಬೀಳುತ್ತದು. ಈಕಿ ಟೂರ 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 ಟೂರ. ಈ ಸರ್ಕಾರ ಈ ಲೆಕ್ಕಕ್ಕೆ ಬಂದೈತಿ. ಒಬ್ಬ ಸಾಮಾನ್ಯ ರೈತ ಒಂದು ಎಕರೆ ಇಳುವರಿ ಮಾಡಿ ಇಲ್ಲಿಗೆ ಬರ್ಬೇಕಾದ್ರೆ ಅವ ಮಾಡಿ ಸಾಲ ಎಣ್ಣೆ ಅಂಗಡಿ ಒಳಗೆ, ಗೊಬ್ಬರದ ಅಂಗಡಿ ಒಳಗೆ ಆಳಿ ಕೊಟ್ಟು, ಗಿಡದ ಬಾಡಿಗೆ ಕೊಟ್ಟು ಎಲ್ಲ ಮಾಡಿ ಮಾಡೋದ್ರೊಳಗೆ ಸರಿಯಾಗಿ ಅದು ಬ್ಲಾಕ್ ತಪ್ಪು ಸೆಟಕ್ಕಾಗಲಾರ್ದ ಇಳುವರಿ ಬಂತು ಬದುಕ್ತಾನವ. ಇಲ್ಲಾಂದ್ರೆ ಅವ ಹಗ್ಗ ತೊಗೊಂಡು ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಗಿಡಕ್ಕೆ. ಒಂದನೇದು, ಈಗ ರೈತರಿಗೆ ಸಾಲ ಕೊಡ್ತೀರಿ, ಸೊಸೈಟಿಗೆ ಗೌರ್ಮೆಂಟ್ ಕೊಡ್ತೈತಿ ನಾಲ್ಕು ಪರ್ಸೆಂಟ್ ಅಂತೇಳಿ. ಇದನ್ನು ಕುಮಾರಸ್ವಾಮಿ ಅವರು ಇದ್ದಾಗ, ಸಿದ್ದರಾಮಯ್ಯನವ್ರು ಆದಾಗ ಮನ್ನಾ ಅಂದರು. ರೈತರ ಸಾಲ ಮನ್ನಾ ಮಾಡೋದ್ರಿಂದ ಸ್ವಲ್ಪ ರೈತ ಐವತ್ತು ಸಾವಿರ ಗಂಟ್ಲೆ ಮನ್ನಾ ಮಾಡಿರ್ತಾನೆ. ಒಂದು ಪೀಕ್ ಬೆಳೆದು ಐವತ್ತು ಸಾವಿರ ಒಂದು ಕ್ವಿಂಟಲ್ ತೆಗೆದು ಕಷ್ಟ ಐತಿ. ಈಗ ಎಕರೆಗೆ ಒಂದು ಕ್ವಿಂಟಲ್ ತೆಗೆದು ಭಾಳ ದುಸ್ತರ ಆಗೈತಿ. ಯಾಕೆ ಒಂದು ಹತ್ತು ಹದಿನೈದು ಸಲ ಎಣ್ಣೆ ಹೊಡಿಬೇಕು, ಗೊಬ್ಬರ ಹೊಡಿಬೇಕು, ಇನ್ನೆಲ್ಲ ಹೊಡೆದು ಮಳೆ ಆದ್ರೆ ಮಾಡಿದ್ದು ಬರ್ತೈತಿ. ಇಲ್ಲಾಂದ್ರೆ ಅವ ಇಂಥದ್ರಾಗ ಉಚಿತವಾಗಿ ಅಕ್ಕಿ ಕೊಟ್ಟೆ, ಹೆಣ್ಮಕ್ಳಿಗೆ ಬಸ್ ಪಾ ಫ್ರೀ ಮಾಡಿದೆ, ಏನು ಇದರಿಂದ ಇದು ದಾರಿ ತಪ್ಸಕತೈತಿ ಜನರನ್ನ, ರೈತರನ್ನ. ಇವೆಲ್ಲ ಬಿಡಬೇಕು. ಪುಣ್ಯಾತ್ಮಗಳ ನೀರು ಕೊಡ್ರಿ, ನೀವು ಇಷ್ಟೆಲ್ಲ ಖರ್ಚು ಮಾಡೋದು ಬಿಟ್ಟು ಆಧಾರ್ ಕಾರ್ಡ್ ಬಸ್ ಹತ್ತಕ್ಕೆ ಫ್ರೀ ಮಾಡಬೇಡ, ನೀ ಮಾಡೋದು ಗೌರ್ಮೆಂಟಿಗೆ ಲಾಸ್ ಐತಿ. ಡ್ರೈವರ್ ಪಗಾರ ಎಲ್ಲಿ ಕೊಡ್ತಿ, ಕಂಡಕ್ಟರ್ ಪಗಾರ ಎಲ್ಲಿ ಕೊಡ್ತಿ, ಇಂಜನ್ ಸೌಕರ್ಯ ಎಲ್ಲಿ ಕೊಡ್ತಿ, ಟೈರ್ ಎಲ್ಲಿ ಹಾಕ್ತಿ, ಡೀಸೆಲ್ ಎಲ್ಲಿ ಹಾಕ್ತಿ? ಇಷ್ಟಾಗಿ ರೈತರ ಸಾಲ ಮನ್ನಾ ಯಾವ ಮಾಡ್ತೀಯಪ್ಪ ಸಿದ್ದಪ್ಪ? ಉಚಿತ ಕರೆಂಟ್ ಕೊಡು, ಮನಿ ಬೆಳಕು ಮನಿ ನಾವು ಓಕೆ ಓಕೆ, ಅದು ಶ್ರೀಮಂತಿಗೆ ಐತಿ ಬಡ್ರಿಗೆ ಐತಿ, ಎರಡು ಎರಡುನೂರು ಯೂನಿಟ್ ಕೊಟ್ಟಿಯ ನಾವು ಒಪ್ಕೊಂಡೆ ಅದನ್ನು. ದಯವಿಟ್ಟು ಇದನ್ನು ಬಸ್ ಪಾಸ್ ಫ್ರೀ ಕ್ಯಾನ್ಸಲ್ ಮಾಡು, ಅಕ್ಕಿನೂ ಕ್ಯಾನ್ಸಲ್ ಮಾಡು. ನೀರು ಎಲ್ಲೈತಿ? ಇಷ್ಟು ದಿವಸ ನಿನ್ನ ಹೆಸರು ಕರ ಮಾಡ್ಕೊಂಡಿಲ್ಲ ಸಿದ್ದರಾಮಯ್ಯನವರ. ಈಗ ಇನ್ನೂ ಒಂದು ಟಾಪ್ನಾಗ ಇದ್ದೀದಿ. ದಯವಿಟ್ಟು ರೈತರಿಗೆ ಎಲ್ಲಿ ನೀರಾವರಿ ಇಲ್ಲ, ಅದು ನೀರಾವರಿ ಮಾಡಕ್ಕೆ ಕಲಿಯಪ್ಪ ಪುಣ್ಯಾತ್ಮ. ಇದನ್ನು ಬಿಡು ಇದನ್ನ.
ಆಧಾರ್ ಕೋ ಆಧಾರ್ ಕಾರ್ಡ್ ಬಸ್ ಹಚ್ಚಿ ಗಂಡ ಹೆಂಡನ ಬಾರಿ ಮುಂದೆ ಕೇಳಬೇಡಪ್ಪ ಪುಣ್ಯಾತ್ಮ, ಬಂದ್ ಮಾಡೋದನ್ನ. ಮಾಡೋರು ಯಾರು ಸಾಹೇಬ್ರ? ಅವರಲ್ಲ, ಗೌರ್ಮೆಂಟ್ದವ್ರಲ್ಲ, ಕ್ಯಾಬಿನೆಟ್ ಇರ್ತತ್ತಲ್ಲ, ಮಿನಿಸ್ಟರ್ಗಳು ಇರ್ತಾರ, ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಒಬ್ಬನ ಮುಖ್ಯಮಂತ್ರಿ ಮಾಡಿರ್ತಾರ. ಏನು ಕೊರತೆ ಇಲ್ಲ. ಮೊದಲ ನೀರಾವರಿ ಸಂಪೂರ್ಣ ಕರ್ನಾಟಕನ್ನ ಹಸಿವು ಮುಕ್ತ ಕರ್ನಾಟಕ ಅಂತ ಮಾಡಿದೆ. ಓಕೆ, ಒಪ್ಕೊಂಡೆ ನಾನು, ಅಕ್ಕಿ ಕೊಟ್ಟು ಎಲ್ಲ ಕೊಟ್ಟು ಇಲ್ಲೇ ಕೇಂದ್ರದ ಕೊಡ್ಲಿಕ್ಕೂ ನೀನು ಎಲ್ಲಿದ್ದಾರ ಗೌರ್ಮೆಂಟ್ ದುಡ್ಡು ಹಾಕಿ ತಂದು ಕೊಡ್ತೀಯ, ನಾ ಒಪ್ಕೊಂಡೆ ಅದನ್ನ. ಹಂಗತೆ ನೀರು ಕೊಟ್ಟು ಬಿಡಪ್ಪ ಪುಣ್ಯಾತ್ಮ, ಮತ್ತೇನು ಬೇಡ ನೀನು. ನಾವು ಹಳ್ಳಿ ಗೌರ್ಮೆಂಟಿಗೆ ರೊಕ್ಕ ಕೊಡ್ತೀವಿ, ನಾವು ಗೌರ್ಮೆಂಟ್ ಕೊಡ್ತೀವಿ ರೊಕ್ಕನ. ನೀರು ಕೊಡು ಸಂಪೂರ್ಣ ಕರ್ನಾಟಕಕ್ಕೆ, ಹಸಿವು ಮುಕ್ತ ಕರ್ನಾಟಕ ಮಾಡ್ದಲ್ಲ, ಹಂಗತೆ ನೀರು ಮುಕ್ತ ಕರ್ನಾಟಕ ಮಾಡು. ಇದನ್ನ ಬ ಈ ಬಸ್ಸು ಫ್ರೀ ಹಚ್ಚೋದು ಬಿಡು, ಅಕ್ಕಿ ಗೋಧಿ ಕೊಡೋದು ಬಿಡು, ಕರೆಂಟ್ ಕೊಡೋದು ಬಿಡು, ಮೊದಲು ನೀರು ಕೊಡು. ನೀರು ಇಟ್ಟೆಲ್ಲ ಎಕರೆಗೆ ಎರಡು ಎರಡು ಲಕ್ಷ ಮೂರು ಮೂರು ಲಕ್ಷ ಖರ್ಚು ಮಾಡೀವಿ. ಮ್ಯಾಗ ಮಾಡ್ರೆ ನೋಡ್ತೀವಿ, ಒಂದು ಮಳೆ ಆಗಲಿಲ್ಲ ಈ ವರ್ಷ, ಒಂದ ಮಳೆ. ಬದಾಮಿ ಕ್ಷೇತ್ರಕ್ಕೆ ಎಮ್ ಎಲ್ ಎ ಆದಾಗ ಫುಲ್ ಒಂದು ಐದು ವರ್ಷ ಒಟ್ಟ ನೀರು ಬತ್ತಲಿಲ್ಲ. ಮೊನ್ನೆ ನೋಡ್ತೀವಿ ಎಲ್ಲ ಖಾಲಿ. ಈಗ ಮತ್ತೆ ಪುಣ್ಯಾತ್ಮ ಯಾಕೆ ಬಿಟ್ಟಾರ? ಹಿಂಗತ್ತೆ ಬಿಟ್ರೆ ನಾವು ಹೊಳಿದಂಡಿಯವ್ರ ನೀರು ಏನು ಮಾಡ್ಬೇಕು? ಅದಕ್ಕೆ ದಯವಿಟ್ಟು ಇವೆಲ್ಲ ಬಿಟ್ಟು ಬಿಡಾನು, ನೀರು ಕೊಡಾನು, ರೈತರ ಸಾಲ ಮನ್ನಾ ಮಾಡಾನು. ಎಕರೆಗೆ ಐವತ್ತು ಸಾವಿರ ಕೊಟ್ಟಾರ ಅವರು. ಈಗ ಐವತ್ತು ಸಾವಿರ ದುಡ್ಬೇಕಾದ್ರೆ ಹೆಂಡ್ರ ಮಕ್ಕಳನ್ನ ಇಲ್ಲಿ ಬಿಟ್ಟು ಉಡುಪಿ ಮಂಗಳೂರು ದುಡಿಬೇಕು. ಒಂದು ದಿವ್ಸಕ್ಕೆ ಐನೂರು ಆರುನೂರು ಕೊಡ್ತಾರಲ್ಲೇ. ಮುಕ್ಕಳನ್ನ ರಾಡಿ ತೆಗಿತಾರೆ ರಾಡಿನ. ಇಲ್ಲಿ ಹೊಲ ಮನಿ ಹೆಂಡ್ರ ಮಕ್ಕಳು ತೊಗೊಂಡ್ ಕೆಲಸ ಎಲ್ಲ ಬಿಟ್ಟು ಉಡುಪಿ ಮಂಗಳೂರು ಆದ್ರೆ ಐವತ್ತು ಸಾವಿರ ದುಡಿದಾಗೋದಿಲ್ಲ. ಐವತ್ತು ಸಾವಿರ ಮನ್ನಾ ಮಾಡೋ ಪುಣ್ಯಾತ್ಮ, ನಿನಗೆ ಓಟ್ ಹಾಕ್ತಾರೆ. ಮನ್ನಾ ಮಾಡಿದಕ್ಕೆ ನಮ್ಮ ಜಾತಿ ನೀ ಕುರುಬ್ರ ಅಂತ ಕುರುಬ್ರ ಅಷ್ಟ ಹಾಕಿದ್ರೆ ಬರೋದಿಲ್ಲ ನೀನು. ಇಡೀ ಸಂಪೂರ್ಣ ಕರ್ನಾಟಕ ಮನ್ನಾ ಮಾಡು ರೈತರಿಗೆ, ರೈತರು ನೆನೆಸ್ತಾರ. ಅದಕ್ಕೆ ಇಷ್ಟು ಹೇಳ್ತೀವಿ, ಮತ್ತು ಇದ್ರ ಮಿಕ್ಕಿನ ಏನು ಹೇಳೋಕ್ಕಾಗೋದಿಲ್ಲ.
ಗುರುಸಂಗಯ್ಯ ಕರ್ಮಸಾಯಿ ಹಿರೇಮಠ, ಹುನಗುಂದ ತಾಲೂಕು, ನಾಗೂರು, ಬಾಗಲಕೋಟೆ ಜಿಲ್ಲೆ.
ಊರು ಈಗ ಎಷ್ಟು ತೊಗೊಂಬಂದ್ರಿ ಇಲ್ಲಿ?
ನಾವು ನಾಲ್ಕು ಕಿಲೋ ತೊಗೊಂಬಂದ್ವಿ ರೀ.
ನಾಲ್ಕು ತಂದ್ರಿ.
ಹ್ಞೂ ಇನ್ನೂ ರೇಟ್ ಅವ್ರು ಎಲ್ಲಿ ಗೊತ್ತಾಗತ್ತೆ?
ಹೆಂಗೆ ರೇಟ್ ಐತಿ ಈಗ?
ಒಮ್ಮೆಗೆ ನಾಲ್ಕು ಗಂಟೆಗೆ ರೇಟ್ ಗೊತ್ತಾಗತ್ತೆ.
ನಾಲ್ಕು ರೂಪಾಯಿ.
ಹ್ಞೂ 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 ಆಗಲ್ಲ ರೀ, ಆಗಲ್ಲ ಅಲ್ರಿ.
ಈಗ ನೀವು ತಂದಿರೋ ಮಾಲಿಗೂ ಹಾಕಿರೋ ಹಾಕಿರೋ ಖರ್ಚಿಗೂ ಇನ್ಕಮ್ ಆಗೈತೆ ಅಂತ ಅಂತೀರಿ? ಇನ್ಕಮ್ ಆಗೋದಲ್ಲ, ಲುಕ್ಸಾನ್ ಆಗೈತೆ.
ಎರಡುನೂರು ರೂಪಾಯಿ, ಎರಡುವರೆ ನೂರು ರೂಪಾಯಿಗೆ ಒಂದು ಆಳು, ಔಷಧ ಬೆಲೆ, ಗೊಬ್ಬರ ಬೆಲೆ, ಬೆಳೆ ಬಾಡಿಗೆ, ಬೆಳೆ ಒಂದೇ ಎಕರೆ ಹೊಡೆದ್ರೆ ಹದಿನೈದು ನೂರು ಕೊಡಬೇಕು, ಮೂರು ಎಕರೆ ಹೊಡೆದ್ರು ಹದಿನೈದು ನೂರು ರೂಪಾಯಿ ಕೊಡಬೇಕು. ಮತ್ತು ಅವರು ಕಸ ತೆಗಿಯೋಕೆ ಕೂಲಿ ಎರಡುವರೆ ನೂರು ರೂಪಾಯಿ ಕೂಲಿ. ರೈತರು ಕೊಟ್ಟಿಲ್ಲ. ನಾವು ಆ ಪಕ್ಷ, ನಾವು ಈ ಪಕ್ಷ, ನಾವು ಆ ಪಕ್ಷ ಅಂದಾಗ ರೈತರ ಬೆಲೆ ಇಲ್ಲ. ಪಕ್ಷ ಹಿಡ್ಕೊಂಡು ಹೋಗ್ತೀವಿ, ಒಗ್ಗಟ್ಟು ಅನ್ನೋದಿಲ್ಲ. ಹಾಂ, ರೈತರಲ್ಲಿ ಒಗ್ಗಟ್ಟಿಲ್ಲ. ಯಾರು ಇನ್ನೊಬ್ರು ಹೊಟ್ಟೆ ಹುಟ್ಟಿದ ಮಕ್ಕಳು ನಮ್ಮ ಮಾತು ಕೇಳಾಗಲ್ಲ ಅಂದಾಗ ಇನ್ನು ರೈತರು ಒಬ್ರಿಗೊಬ್ರು ಹೊಂದಿಕಿಲ್ಲ. ಹೊಂದಿಕೆ ಆತಂದ್ರೆ ಅನುಕೂಲ ಆಗುತ್ತಾ? ಹ್ಞೂ, ಅವ್ರು ನಾವು ಒಗ್ಗಟ್ಟಾಗೋದಿಲ್ಲ, ಅವ್ರು ಕೊಡಂಗಿಲ್ಲ. ಇವತ್ತು ಹ್ಞೂ ಅನ್ನನ್ರಿ, ರೈತರೆಲ್ಲರೂ ಒಗ್ಗಟ್ಟು ಆಗೋದಿಲ್ಲ. ಏ ಹೋಲ್ ಬಿಡೋ ಮರೆ ಅಂತಾರ. ಅದಕ್ಕಾಗಿ ರೈತರ ಮಕ್ಕಳು ರೈತರಾಗೋದಿಲ್ಲ. ನಮ್ಮ ಕಡೆಯಿಂದ ಶಕ್ತಿ ಇಲ್ಲ ಸಾಲಿ ಕಲ್ಸಕ್ಕ, ನಾವು ಕನ್ಯೆ ಕೇಳಕ್ಕೆ ಹೋದ್ರೆ ನೌಕರಿ ಅಂತಾರ.
ರೈತರು
ಹಿಂಗಾಗಿ ಹಾಂ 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 ರೈತರ ಮಕ್ಕಳು ಕನ್ಯೆ ಕೊಡೋಕಲ್ಲ, ಬಿಟ್ಟು ಹೋಗ್ತಾರ. ಏನು ಸಗಣಿ, ಮಣ್ಣು, ಸಗಣಿ ಇಷ್ಟ ಅದು.
ದುಡ್ಡಿನ ಶಕ್ತಿ ಇಲ್ಲ. ದುಡ್ಡಕ್ಕೆ ಹೋದ್ರೆ ಮಕ್ಳು ಹೊಲಕ್ಕೆ ಬರೋಂಗಿಲ್ಲ. ನಾ ಶಾಲೆ ಕಲಿತ ನಂತರ ಅಡ್ಡಾಡ್ತಾರೆ, ಅನುಕೂಲ ಮಾಡ್ಕೊಡ್ತಾರ. ಪೀಕ್ ಬಂದ್ರೂ ಬರ್ತಾರ, ಪೀಕ್ ಬರ್ಲಿಕ್ಕೂ ಬರ್ತಾರ. ಅವ್ರಿಗೆ ಕಟ್ಟೋದು ಕಟ್ಟಬೇಕು ಬ್ಯಾಂಕಿಗೆ. ಈ ತಿಂಗಳ ಒಂದನೇ ತಾರೀಕು, ಇವತ್ತು ತಾರೀಕು ಹತ್ತು, ಹನ್ನೊಂದನೇ ತಾರೀಕಿಗೆ ನಾವು ರೊಕ್ಕ ಕಟ್ಟಲಿಲ್ಲ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಹಾಕ್ತಾರೆ. ನಾಲ್ಕು ಪರ್ಸೆಂಟ್ ಹೋಗಿ ಹದಿನಾಲ್ಕು ಆಗುತ್ತೆ, ಹತ್ತು ಪರ್ಸೆಂಟ್ ಹೆಚ್ಚಾತಂದ್ರೆ ರೈತ ಎಲ್ಲಿ ಉಳಿತಾನೆ? ಕಟ್ಟಕ್ಕೆ ಶಕ್ತಿ ಇರೋಂಗಿಲ್ಲ ರೈತನ ಹತ್ರ. ಹೊಲ್ದಾಗ ಪೀಕ್ ಬಂದ್ರೆ ರೈತ ಕಟ್ತಾನೆ ಬ್ಯಾಂಕಿಗೆ, ಇಲ್ಲ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಕಟ್ಟಬೇಕು. ಮತ್ತೊಂದು ವರ್ಷ ಹೊತ್ತಂದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾಡ್ತಾರೆ ಅವರು ಬ್ಯಾಂಕ್ನವರು. ಮತ್ತು ಇಲ್ಲ ಹೊಲ ಮನೆ ಲೀಲಾವ್ ಮಾಡಕ್ಕೆ ಬರ್ತಾರೆ. ಸರ್ಕಾರ ಹೇಳ್ತಾರೆ ಯಾರು ವಸೂಲಿ ಮಾಡಬೇಡ್ರಿ ಅಂತ ಬ್ಯಾಂಕಿಗೆ ಹೇಳ್ತಾರೆ. ಅವರು ಬ್ಯಾಂಕಿಗೆ ಹೋಗಲಿಲ್ಲ ಅಂದ್ರೆ ಅಲ್ಲಿ ಬ್ಯಾಂಕ್ ಸರ್ಕಾರ ಹೇಳೈತೆ, ಹೌದು ಪಗಾರ ಸರ್ಕಾರ ಕೊಡೋಕಲ್ಲ, ಬ್ಯಾಂಕ್ ಕೊಡ್ತು ನಮಗೆ, ನಮಗೆ ಹಿಂದೆ ಒತ್ತಡ ಐತೆ, ನಾವು ಅಲ್ಲಿ ಬ್ಯಾಂಕಿಗೆ ವಸೂಲಿ ಬರಲ್ಲ ಅಂದ್ರೆ ನಮ್ಮ ಪಗಾರ ಕೊಡೋಂಗಿಲ್ಲ ಅವರು ಅಂತಾರೆ ಅವರು. ಯೋಜನೆಗೆ ಅಷ್ಟ, ಕಾಗದ ಪತ್ರದೊಳಗೆ ಅಷ್ಟ, ಪೇಪರ್ನಾಗ ಟಿ ವಿ ಒಳಗೆ ಅಷ್ಟಾವು. ರೈತರಿಗೆ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅವು. ಅವ್ರು ಅವ್ರು ಮಾಡುವಂಥವು ರೈತರ ಸಮಸ್ಯೆ ಅಲ್ಲ ಅವು. ಯಾರಿಗೆ ಹೆಣ್ಣು ಹೊಲಕ್ಕೂ ಕಸಕ್ಕೆ ಕಸಕ್ಕೆ ಬರೋಂಗಿಲ್ಲ, ಹೊಲ್ದಾಗ ಹಣ್ಣುಗಾಯಿ ಹರಿಯಕ್ಕೆ ಬರೋಂಗಿಲ್ಲ.
ಕಸಕ್ ಬರಂಗಿಲ್ಲ ಅವ್ರು ಅಡ್ಯಾಡಕ್.
ಯಾಕ ಏ ನಮ್ಮ ಧರ್ಮಸ್ಥಳಕ್ಕೆ ಹೋಗ್ತೀವಪ್ಪ, ನಾವು ಶ್ರೀಶೈಲಕ್ಕೆ ಹೋಗ್ಬೇಕಪ್ಪ, ನಾವು ಇದಕ್ಕೆ ಹೋಗ್ತೀವಪ್ಪ, ಯಡಿಯೂರ್ಗೆ ಹೋಗ್ತೀವಿ, ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತಾರೆ. ಕೂಲಿ ಆಳ ಕರಿಯಕ್ಕೆ ಹೋದ್ರೆ ಇಲ್ಲ ಯಪ್ಪ ನಾವು ಊರಿಗೆ ಹೋಗ್ಬೇಕು. ಯಾಕೆ ಹೆಣ್ಮಕ್ಳಿಗೆ ಫ್ರೀ ಐತೆ ಅಂದಾಗ ಗಂಡು ಮಕ್ಳು ಮನ್ಯಾಗ ಇರ್ಬೇಕಲ್ಲ, ಮತ್ತು ಆ ಗಂಡು ಮಕ್ಳು ಹೋಗ್ಬೇಕು.
ಆಗ್ಯದ ಆಗ್ಯದಂತಲ್ರಿ, ಅನುಕೂಲ ಆಗೈತಿ.
ಕೆಲವೊಂದಾಗ್ಯಾವ, ಕೆಲವೊಂದಾಗಿಲ್ಲ.
ಆದ್ರೆ ಏನ್ರಿ ರೈತರ ಬಗ್ಗೆ ಸರ್ಕಾರ ಯಾವ ಸರ್ಕಾರ ಅಲ್ರಿ, BJP ಆಗಲಿ Congress ಆಗಲಿ ಜೆ ಡಿ ಅಲ್ರಿ, ಬರೀ ಇಲೆಕ್ಷನ್ಗೆ ಆರ್ಸಿ ಬರ್ಕೊ ಬಡ್ದಾಡ್ತಾರ, ರೈತರ ಕಷ್ಟಗಳು ಕೇಳೋರಿಲ್ಲ.
ಒಂದು ಹೊಡೆದಾರ. ನಾವು ಅವ್ರಿಗೆ ಅವ್ರು ಹೇಳ್ದಾಗ ಕೇಳ್ತೀವಲ್ಲ. ಒಕ್ ರೈತರು ರೈತರ ಜಾತಿ ಅನ್ನಂಗಿಲ್ಲ ನಾವು. ಏ ನಾವು ಐನರು, ನಾವು ಕುರುಬರು, ನಾವು ಅವರು, ನಾವು ಇವರು ಅಂತೀವಲ್ಲ, ನಮ್ಮಲ್ಲೇ ನಾವು ಮಾಡ್ಕೊಂಬ ಮಾಡ್ಕೊಂಬಿಟ್ಟಿವಿ, ರೈತರು ಅನ್ನಂಗಿಲ್ಲ ನಾವು. ತಮ್ಮ ಮತದ ಇದು ಸಲುವಾಗಿ ಹೊಡೆದು ಬಿಟ್ರೆ ಒಗ್ಗಟ್ಟಿಲ್ಲ ರೈತರ ಹತ್ರ. ನೋಡೋನು ನಾವು ಏನೋ ಲಾಭ ಐತೆ ಅವ ಹೊಕ್ಕನ ಅಲ್ಲೇ ಇದು ಬರ್ತೈತಿ. ಅವ ಪಾಪ ಮಾಡ್ತಾನಂದ್ರ ಅವಾಗ ಹೆಸರು ಇಡೋದು ನೋಡ, ಅವಾಗ ಏನೋ ಲಾಭ ಐತೆ ಮಾಡಕತ್ತ ನೋಡವ. ಈ ಬ ಮನೋಭಾವನೆ ನಮ್ಮಲ್ಲಿ ಎಲ್ಲರ ಹತ್ರ ಐತೆ.
ಮತ್ತೆ ಏನು ಮಾಡೋಕ್ಕಾಗಲ್ರಿ, ಎಲ್ಲ ರೈತರು ಒಂದೇ ಹೆಂಗಿರ್ತಾರ, ಹೌದಲ್ರಿ? ಇವರು ಓರಿ ಚೀಲ ರೀ, ನಾವು ಹನ್ನೆರಡು ಚೀಲ ತಂದಿರಿ.
ನೀ ಎಷ್ಟು ಹಾಕಿರಿ? ನೀ ಎಷ್ಟು ತಂದಿರ್ತೀರ?
ಹಾಂ ರೀ. ಏ
ನೀವು ನೀವು ಮಾಡಿರೋ ಖರ್ಚಿಗೆ ಬರಲಾಭ
ಏ ಬರೋದು ಬರೋದಿಲ್ಲ ರೀ, ಬರೋ ಮಾಡೋ ಖರ್ಚು ಲಾಭ ಅರ್ಧ ಗಿರ್ದ ಇಲ್ರಿ, ಲಾಭ ಇಲ್ರಿ, ಮಳೆ ಇಲ್ಲ, ಬೆಳೆ ಇಡೀ ಕಾಯಿ ಆಗಿಬಿಟ್ಟವ್ರಿ, ರೇಟ್ ಒಂದಿಲ್ರಿ. ಹಿಂಗಾಗಿ ಎಲ್ಲ ಸುಮ್ಮ ಬೆಳೆದವ್ರು ಸ್ವಲ್ಪ ಭಾಳ ಜನ ಹಾಕೈತ್ರಿ, ಮಾಡಿಕೊಡುದಿಲ್ರಿ ಅವರು. ರೈತರ ಜೀವನದಾಗ ಮಾಡಿಕೊಡಲ್ಲ ಅವ್ರ. ಹಂಗಾರೆ ಲೋಕಸಭಾದವ್ರಿ ಕೇಳಕ ತಯಾರಿಲ್ರಿ. ನಮ್ಮ ಇಪ್ಪತ್ತೈದು ಮಂದಿ ಸಂಸದರದಾರ್ರಿ, ಅವ್ರು ರೈತರ ಬಗ್ಗೆ ಬಂದ್ರೆ ಮಾತು ಮಾತಾಡ್ರನ್ರಿ? ಲೋಕಸಭಾದೊಳಗೆ ಮಾತಾಡ್ಯಾರ? ಮಾತಾಡಿಲ್ಲ. ರೈತರ ಬಗ್ಗೆ ಕೆ ಮೋದಿ ಸಾಹೇಬ್ರನ್ನ ಕೇಳೇ ಇಲ್ಲ ಏನೋ ಅವರು. ಗೊಬ್ಬರ
ಬೀಜ ಗೊಬ್ಬರ ಸಬ್ಸಿಡಿ ಒಳಗೆ ಸಿಗ್ಬೇಕು.
ಗೊಬ್ಬರ ಸಬ್ಸಿಡಿ ಕೊಡಬೇಕು, ಬೀಜ ಕೊಡಬೇಕು, ಔಷಧೋಪಚಾರ ಸಬ್ಸಿಡಿ ಕೊಡಬೇಕು, ಎಲ್ಲವೂ ಬೀಜ ಸಬ್ಸಿಡಿ ಒಳಗೆ ಕೊಡಬೇಕು.
ಕೊಡತ್ತಿಲ್ಲ.
ಕೊಡಂಗಿಲ್ರಿ.
ಕೊಡ್ತಾರ, ಎಂತ ಕೊಡ್ತಾರ, ಅವು ಬಿತ್ತಿದ್ರೆ ನಾಟಿರ್ಬಾರ್ದು ಅಂತ ಬೀಜ ಕೊಡ್ತಾರ. ಯಾಕೆ ಹಳೆ ಬೀಜ ಕೊಡ್ತಾರ ಅವರು. ಹಾಂ, ಔಷಧ ಕೊಡೋಂಗಿಲ್ಲ. ಸಬ್ಸಿಡಿ ಒಳಗೆ ಔಷಧ ಕೊಡಿಸ್ಬೇಕು. ಪಂಚಾಯತಿ ಮಟ್ಟಕ್ಕೆ ಒಂದೊಂದು ಔಷಧ ಕೇಂದ್ರ ತೆಗಿಬೇಕು ಅವರು. ಅಂದಾಗ ರೈತರಿಗೆ ಆಕವ. ನಾವು ಹುಣನ್ಕ ಹೋಗ್ಬೇಕು, ಕುಷ್ಟಿಗೆ ಹೋಗ್ಬೇಕು, ಇಳ್ಕಲ್ಗೆ ಹೋಗ್ಬೇಕು, ಬಾಲ್ಕೋಟಿಗೆ ಹೋಗ್ಬೇಕಂದ್ರೆ ರೈತರಿಗೆ ಹೋಗಕ್ಕಾಗೋದಿಲ್ಲ, ಕೊಡಂಗಿಲ್ಲ. ಹಿಂಗೆ ಆಕವ
ರೈತರಿಗೆ ಗ್ಯಾರಂಟಿ ಏನು ಕೊಡ್ಬೋದಾಗಿತ್ತು ಅಂದ್ರೆ ಬೀಜ ಗೊಬ್ಬರ ಸಬ್ಸಿಡಿ ಒಳಗೆ ಸಿಗುವಂಗೆ ಮಾಡ್ಬೇಕಾಗಿತ್ತು. ಆಮೇಲೆ ಶೂನ್ಯ ಬಡ್ಡಿ ದರದೊಳಗೆ ಸಾಲ ಕೊಡಬೇಕಾಗಿತ್ತು ರೈತರಿಗೆ, ಅದು ಕೊಡಬೇಕಾಗಿತ್ತು.
ರೈತರಿಗೆ.
ಏನ್ರಿ ಸಸ್
ಬಡ್ಡಿ ಇಲ್ರಿ, ಸೊಸೈಟಿಯಲ್ಲಿ ತೊಗೊಂಡಲ್ಲಿ ಬಡ್ಡಿ ಇಲ್ರಿ,
ಗ್ರಾಮೀಣ ಬ್ಯಾಂಕ್ನೊಳಗೆ ನಾಲ್ಕು ಪರ್ಸೆಂಟ್ ಐತೆ, ಜೀರೋ ಅಕೌಂಟ್.
ಜೀರೋ ಜೀರೋ ಬಡ್ಡಿ. ಐವತ್ತು ಅರವ ಅರವತ್ತು ಸಾವಿರ ಕೊಟ್ಟಾರ್ರಿ, ಸಾಲದಿಲ್ರಿ.
ಐವತ್ತು ಸಾವಿರ ಐವತ್ತು ಸಾವಿರ
ಹಾ, ಒಂದು ಖಾತೆ ಹಾಕ್ರಿ, ಎಕರೆಗೆ ಐವತ್ತಲ್ರಿ, ಒಂದು ಖಾತೆ ಹಾಕ್ರಿ.
ಹ್ಞೂ, ಒಂದು ಖಾತೆ.
ಹಾ, ಹೌದು ಹೌದು,
ಖಾತೆಗೆ ಐವತ್ತು.
ಹ್ಞೂ,
ಒಂದು ಖಾತೆ ರೀ. ಅವ್ನ್ ಎಷ್ಟ ಖಾತೆ ಇಲ್ರಿ, ಆ ಐವತ್ತೇಳರಿಂದ ಅರವತ್ತು ಸಾವಿರ ಕೊಟ್ಟಾರ್ರಿ. ಹಾ, ಬಡ್ಡಿ ಇಲ್ಲ ಸಾಲ್ರಿ ಅದು.
ಎಕರೆಗೆ ಇಲ್ರಿ ಅವ್ರು. ಎಕರೆಗೆ ಮೊದಲು ಮೊದಲ ಸ್ವಲ್ಪ ಕೊಡ್ತಾರ. ಹಾಗೆ ನಾವು ಬರೋಬ್ಬರಿ ಬರೋಬ್ಬರಿ ಕಟ್ಕೊಂತ ಬಡ್ಡಿ ಅವ್ನ ಕಟ್ಕೊಂತ ಹೋದ್ರೆ ಹೆಚ್ಚು ಕೊಡ್ತಾರೆ ನಾಲ್ಕು ಪರ್ಸೆಂಟು.
ಬ್ಯಾಂಕಿನಾಗ ರೀ, ಬ್ಯಾಂಕಿನಾಗ.
ಹೊಳ್ಳಿ ಕೇಂದ್ರ ಸರ್ಕಾರ ಮೂರು ಪರ್ಸೆಂಟ್ ಹೊಳ್ಳಿ ಕೊಡ್ತಾರೆ ಹೊಳ್ಳಿ ಕೊಡ್ತಾರೆ. ಏಳು ಪರ್ಸೆಂಟ್ನೊಳಗೆ ನಾವು ಟೈಮಿಂಗ್ ಕಟ್ಟಿದ್ರ, ಅವಧಿ ಒಳಗೆ ಕಟ್ಟಿದ್ರ ಮೂರು ಪರ್ಸೆಂಟ್ ಕೇಂದ್ರ ಸರ್ಕಾರ ಹೊಳ್ಳಿ ನಮ್ಮ ಅಕೌಂಟಿಗೆ ಜಮಾ ಮಾಡುತ್ತೆ. ಹ್ಞೂ, ಒಟ್ಟು ಈ ನಾಲ್ಕು ಪರ್ಸೆಂಟ್ ಬಡ್ಡಿ ಅಂದಾಗ ಒಟ್ಟು.
ಎಲ್ಲ ಇದು ಎಲ್ಲ ಇವೆಲ್ಲ ಕನಿಷ್ಠ ಬೆಂಬಲ ಬೆಲೆ ಕೊಡ್ಬೇಕು ರೀ. ಬೆಂಬಲ ಒಂದು ಸಾಲ ಸಾಲವಾಗ ಶೂನ್ಯ ಬಡ್ಡಿ ದರವಾಗಿ ಅನುಕೂಲ ಮಾಡಿ ಕೊಡಬೇಕು.